ಬಂಧುಗಳೇ, ಇವತ್ತು ಈ ನಮ್ಮ ನಾಡಿನಾದ್ಯಂತ ರೈತರ ಕುಲ ಇವತ್ತು ಬಹಳ ಬಂಧನದಲ್ಲಿ ಸಿಗಾಕೊಂಡಿದೆ. ಉದಾಹರಣೆ, ಕಳೆದ ವರ್ಷ ಇಡೀ ಇತಿಹಾಸದಲ್ಲಿ ಸ್ವತಂತ್ರ ಬಂದಾಗಿನಿಂದ ಎಂದೂ ಬೆಳೆದಂತ ಹೆಚ್ಚು ಬೆಳೆಯನ್ನ ರೈತರು ಬೆಳೆದಿದ್ರು ಸಹ ಅಷ್ಟೇ ವೇಗದಲ್ಲಿ ಸಾಲನೂ ಹೆಚ್ಚಾಗಿತ್ತು. ಇವತ್ತು ಅದು ನಾಲ್ಕು ಪಟ್ಟು ಸಾಲ ಹೆಚ್ಚಾಗಿದ್ದು ರೈತರಿಗೆ ಮಳೆ ಇಲ್ಲ, ಈ ವರ್ಷ ಬೆಳೆ ಇಲ್ಲ. ಹಾಗಾಗಿ ಇದ್ದಂತ ಆ ಕೊಬ್ಬರಿ ಬೆಳೆ ಇರ್ಬೋದು, ಅಡಿಕೆ ಬೆಳೆ ಇರ್ಬೋದು, ತೆಂಗು ಬೆಳೆ ಇರ್ಬೋದು, ಸಪೋಟ, ಇದು ಯಾವ ಮೇಜರ್ ಆಗಿರ್ತಕ್ಕಂಥ ಯಾವ ಬೆಳೆಗಳಿಗೂ ಸರ್ಕಾರ ಬೆಲೆ ಕೊಡದೆ ಇವತ್ತು ಇಡೀ ರೈತ ಕುಲ ಸಾವಿನಂಚಿಲ್ಲಿ ಮನಸ್ಸು ಮಾಡಿದೆ. ಇವತ್ತು ಎಷ್ಟೋ ಜನಗಳಿಗೆ ಇವತ್ತು ತಿನ್ನಕ್ಕೆ ಅನ್ನ ಅನ್ನ ಅನ್ನೋದು ಕಣ್ಣಿಗೆ ಕಾಣದಂಥ ದುಸ್ಥಿತಿ ಮುಂದೆ ಉದ್ಭವ ಆಗುತ್ತೆ. ಹಾಗಾಗಿ ಇವತ್ತು ಇವತ್ತಿನ ಸಂದರ್ಭದಲ್ಲಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ರೈತರಿಗೋಸ್ಕರವಾಗಿ ಇನ್ನು ಮುಂದಾದ್ರೂ ಇಲ್ಲಿಂದ ಇತ್ಲಾಗಾದ್ರೂ ಅವನು ಬಿತ್ತೋದಕ್ಕೆ ಬೀಜನೋ, ಉಳುಮೆ ಮಾಡೋಕ್ಕೆ ವ್ಯವಸ್ಥೆನೋ, ದನ ಕರ ಕೊಟ್ಟಿಗೆ ಮನೆಗಳು, ಮತ್ತೊಂದು ಪ್ರತಿಯೊಂದನ್ನು ರೈತರಿಗೆ ಸಹಕಾರವಾಗಿರ್ತಕ್ಕಂಥ ಅವು ಅಂಥವುಗಳನ್ನ ಸರ್ಕಾರ ಕಠಿಣ ರೂಪದಲ್ಲಿ ಕಾನೂನು ಜಾರಿ ಮಾಡಿ ಅವರಿಗೆ ಉಚಿತವಾಗಿ ಕೊಡ್ತಕ್ಕಂಥ ವ್ಯವಸ್ಥೆನ ಹೀಗೆ ಸರ್ಕಾರಗಳು ಮಾಡಬೇಕು. ಇವತ್ತು ಫಸಲು ಬಿಮಾ ಯೋಜನೆ ಅಂತ ಹೇಳಿ ಹಣ ಕಟ್ತಿದ್ದೀವಿ ನಾವು. ಹದಿನೆಂಟು ಹದಿನೇಳು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಅಲ್ಲಿಂದ ಕಟ್ಟಿದೀವಿ. ಒಂದು ರೂಪಾಯಿ ಒಬ್ಬನಿಗೆ ಬಿಡುಗಡೆ ಆಗಿಲ್ಲ. ರೈತ ಏನಾಗಬೇಕು? ಬೆಳೆ ವಿಮೆ ಈಗ ಕೊಡೋದು ಸರ್ಕಾರ. ಒಂದು ಬೆಳೆ ನಷ್ಟವಾದರೆ ನೆಕ್ಸ್ಟ್ ಇನ್ನೊಂದು ಬೆಳೆ ಜೋಡಣೆ ಒಳಗಾಗಿ ಬೆಳೆ ಬಿತ್ತದಕ್ಕೆ ಹಣ ಜಮಾ ಮಾಡಬೇಕು. ಅಷ್ಟು ಬಿಟ್ಟು ಈಗ ಐದು ಆರು ಏಳು ವರ್ಷದಿಂದ ರೈತರುಗಳು ವಿಮೆ ಹಣ ಕಟ್ಕೊಂಡ್ಬಂದ್ರು ಸರ್ಕಾರ ಇವತ್ತು ಒಂದು ಪೈಸೆ ವಿಮೆ ಹಣವನ್ನ ರೈತರಿಗೆ ತುಂಬಿಲ್ಲ. ಹಿಂಗಾದ್ರೆ ರೈತರ ಕುಲ ಏನಾಗಬೇಕು? ಇವತ್ತು ಎಷ್ಟೋ ಜನ ಜೀವನೋಪಾಯಕ್ಕೆ ದಾರಿ ಇಲ್ಲದೆ ಬಡತನದಲ್ಲಿ ಬೆಂದು ನೊಂದು ಹೋಗ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನ ಜೀವನೋಪಾಯಕ್ಕಾಗಿ, ಉದ್ಯೋಗಕ್ಕಾಗಿ ದೊಡ್ಡ ದೊಡ್ಡ ನಗರಗಳತ್ತ ಮುಖ ಮಾಡಿದ್ದಾರೆ. ಮುಂದೊಂದು ದಿನ ಕೈಗಾರಿಕಾ ಪ್ರದೇಶಗಳಿಗೆ ರೈತರುಗಳು ವಲಸೆ ಹೋಗತಕ್ಕಂಥ ಸ್ಥಿತಿ ಈಗಾಗಲೇ ನಿರ್ಮಾಣವಾಗಿದೆ. ಕಾರಣ, ಎಲ್ಲೇ ನೋಡಿದ್ರೆ ಯಾವ ಕೆರೆಗಳಲ್ಲಿ ನೀರಿಲ್ಲ, ದನಗಳಿಗೆ ಮೇವಿಲ್ಲ, ತಿನ್ನೋದಕ್ಕೆ ಅನ್ನ ಇಲ್ಲ, ಕೆರೆ ಕಟ್ಟೆ ಹಳ್ಳ ಹೊಳ್ಳ ಬತ್ತಿ ಹೋಗಿ ಇವತ್ತು ಬಹಳ ವಿಷಮ ವಿಷಮ ಪರಿಸ್ಥಿತಿ ಇವತ್ತು ಇಡೀ ದೇಶಾದ್ಯಂತ ನಿರ್ಮಾಣವಾಗಿದೆ. ಇವತ್ತು ರೈತರು ಆತ್ಮಹತ್ಯೆಯ ದಾರಿಯನ್ನು ತುಳಿಯತಕ್ಕಂಥ ಸ್ಥಿತಿ ನಿರ್ಮಾಣವಾಗಿದೆ. ಇವತ್ತು ನಮ್ಮನ್ನು ಆಳ್ತಕ್ಕಂಥ ರಾಜಕಾರಣಿಗಳು ಒಂದೇ ಒಂದಲ್ಲಿ ತಿರುಗಿ ನೋಡ್ತಾ ಇಲ್ಲ. ಇವತ್ತು ಎಷ್ಟೋ ಜನ ರೈತರು ಆತ್ಮಹತ್ಯೆ ಆದಂತ ಕುಟುಂಬಗಳಿಗೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಸಾಂತ್ವನ ಹೇಳಿದ ಬಿಟ್ರೆ ಆ ಸತ್ತಂತ ಕುಟುಂಬಗಳಿಗೆ ಪರ್ಯಾಯ ಕೊಡಕ್ಕೆ ಈ ಸರ್ಕಾರಗಳಿಗೆ ಯೋಗ್ಯತೆ ಇಲ್ಲ. ಅಂತ ಸತ್ತಂತ ಕುಟುಂಬಗಳ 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 ಬಗ್ಗೆ, ಅವ್ರ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ, ಅವ್ರ ಜೀವನೋಪಾಯದ ಬಗ್ಗೆ ಇಡೀ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎ ಒಳಗೆ ಒಬ್ಬ ಯಾವನಾದ್ರೂ ಎಂ ಎಲ್ ಎ ವಿಧಾನಸೌಧದಲ್ಲಿ ಚರ್ಚೆ ಮಾಡಿದ್ದಾರೆ ಅಂದ್ರೆ ಅದು ಸ್ವಪ್ನದ ಮಾತು. ಇವತ್ತು ಎಲ್ಲ ರಾಜಕಾರಣಿನೂ ಎಲ್ಲ ಪಕ್ಷದವರು ನಾವು ನೋಡಿದ್ದಾಯ್ತು. ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಇವನ್ನೆಲ್ಲ ನೋಡಿದೀವಿ, ಮತ್ತೆ ರಿಪೀಟ್ ಬರ್ತೀವಿ. ಅಷ್ಟೊಳಗೆ ನೀವು ಕೇಂದ್ರದಲ್ಲಿ ಬಿಜೆಪಿ ಇದೆ, ಸ್ಟೇಟ್ ಗೌರ್ಮೆಂಟ್ ಕಾಂಗ್ರೆಸ್ ಇದೆ, ಜೆ ಡಿ ಎಸ್ ಅದಾವಕ್ಕ ಒಂದು ಕಟ್ಕೊಂಡಿದೆ. ನಿಮ್ ನಿಮ್ಮ ಯೋಗ್ಯಗಳ ರೈತರಿಗೆ ಸಹಕರಿಸೋದ್ರ ಮುಖಾಂತರವಾಗಿ ತಮ್ಮ ಯೋಗ್ಯಗಳನ್ನ ಉಳಿಸೋದು ಬಿಡೋದು ನಿಮ್ಮ ಕೈಲಿದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.